ಗಣೇಶ್ ಅವರನ್ನ ಗೋಲ್ಡನ್ ಸ್ಟಾರ್ ಅಂತ ಕರಿತೀವಿ. ಆದರೆ ಆ ಗೋಲ್ಡನ್ ಸ್ಟಾರ್ ಬೆಳೆದು ಬಂದ ಹಾದಿ ಎಷ್ಟು ಕಠಿಣವಾಗಿತ್ತು ಗೊತ್ತಾ? ಇವನೊಬ್ಬ ಕಾಮಿಡಿ ಆ್ಯಕ್ಟರ್, ಇವನು ಹೀರೋ ಆಗಿ ಸಿನಿಮಾ ಮಾಡಿದ್ರೆ ಆ ಸಿನಿಮಾನ ಯಾರು ನೋಡ್ತಾರೆ ಅಂತ ಕೆಲವೊಂದಷ್ಟು ಜನ ಆಡ್ಕೊಂಡಿದ್ರು. ಹೀರೋ ಅಂದರೆ ಹೈಟ್ ಇರಬೇಕು, ಇವನು ಇರೋದೇ 3.5 ಅಡಿ ಅಂತ ತುಂಬ ಜನ ಅಪಹಾಸ್ಯ ಮಾಡಿದ್ರು. ಮತ್ತು ಗಣೇಶ್ ಅವ್ರಿಗೆ ಶಿಲ್ಪ ಗಣೇಶ್ ಅವರನ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲದೇ ಇದ್ದರೂ ಬಲವಂತವಾಗಿ ಬೆದರಿಕೆ ಹಾಕಿ ಮದುವೆ ಮಾಡಿದರು. ಈ ರೀತಿ ಗಣೇಶ್ ಅವರ ಬಗ್ಗೆ ಗೊತ್ತಿಲ್ಲದೇ ಇರೋ ಅನೇಕ ವಿಚಾರಗಳನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಅದಕ್ಕೂ ಮುನ್ನ ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಜೊತೆಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಗಣೇಶ್ ಅವರ ಪೂರ್ಣ ಹೆಸರು ಗಣೇಶ್ ಕಿಶನ್. ಇವರು 2 ಜುಲೈ 1980ರಂದು ನೆಲಮಂಗಲ ತಾಲೂಕಿನ ಅಡಕಮಾರ್ನಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಕಿಶನ್ ಅವರು ಮೂಲತಃ ನೇಪಾಳದವರಾಗಿದ್ದು ಗೂರ್ಖ ಕುಲಕ್ಕೆ ಸೇರಿದವರು. ಅವರ ತಾಯಿ ಸುರೋಚನಾ ಅಂತ ಅವರು ಕರ್ನಾಟಕದವರೇ. ಗಣೇಶ್ ಅವರಿಗೆ ಮಹೇಶ್ ಮತ್ತು ಉಮೇಶ್ ಎಂಬ ಇಬ್ಬರು ಸಹೋದರರಿದ್ದಾರೆ. ಅದರಲ್ಲಿ ಉಮೇಶ್ ಅನ್ನೋರು 2014ರಲ್ಲಿ ನಮಕರಾಮ್ ಅನ್ನೋ ಒಂದು ಸಿನಿಮಾ ತೆಗಿತಾರೆ. ಆದರೆ ಈ ಸಿನಿಮಾ ಥಿಯೇಟರ್ಗಳಲ್ಲಿ ಓಡಲಿಲ್ಲ. ಚಿಕ್ಕಂದಿನಿಂದ ತುಂಬ ಚೇಷ್ಟೆ ತುಂಟಾಟ ಮಾಡ್ತಾ ಇದ್ದ ಗಣೇಶ್ ಅವರು ನೆಲಮಂಗಲದ ಬಸವೇಶ್ವರ ಸ್ಕೂಲ್ನಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಪಡೀತಾರೆ. ಅವರು ತುಂಬ ಚೇಷ್ಟೆ ಮಾಡ್ತಾ ಇದ್ದ ಗಣೇಶ್ ಅವರು ಟೀಚರ್ ಹತ್ರ ಬೈಸ್ಕೊಂಡು ಕ್ಲಾಸ್ ರೂಮ್ನಿಂದ ಹೊರಗೆ ನಿಲ್ಲೋ ಥರ ಮಾಡ್ಕೋತಾ ಇದ್ರಂತೆ. ಹಾಗೇನೇ ಶಾಲೆಯಲ್ಲಿ ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಎಲ್ಲರಿಗಿಂತ ಮುಂದೆ ಇದ್ದು ಶಿಕ್ಷಕರ ನೆಚ್ಚಿನ ವಿದ್ಯಾರ್ಥಿ ಆಗಿದ್ರಂತೆ. ಹಾಗೇನೇ ಅವರು ಚಿಕ್ಕ ವಯಸ್ಸಲ್ಲಿ ಯಾವುದೇ ಮದುವೆ ಮನೆ ಇದ್ರೂ ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ತಾ ಇದ್ರಂತೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಗಳಿಗೆ ನಮ್ಮ ಟ್ಯಾಲೆಂಟನ್ನು ತೋರಿಸ್ಕೊಳ್ಳೋದಕ್ಕೆ ಯಾವುದೇ ಜಾಗ ಸಿಕ್ಕರೂ ಬಿಡಬಾರ್ದು, ಸಿದ್ಧ ಆಗಿರಬೇಕು ಅಂತ ಸ್ವತಃ ಗಣೇಶ್ ಅವರೇ ಹೇಳ್ಕೊಂಡಿದ್ದಾರೆ. ಅವರು ಶಿಕ್ಷಣ ಮುಗಿಸಿದ ಮೇಲೆ ಸಿನಿಮಾದಲ್ಲಿ ನಟಿಸಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡಿದ್ರು. ಆದರೆ ಸಿನಿಮಾಗಳಿಗೆ ಅವಕಾಶ ಪಡೆಯೋದಕ್ಕೆ ಎಲ್ಲಿ ಹೋಗಬೇಕು, ಯಾರನ್ನು ಕೇಳಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಆದರೂ ಜೇಬಲ್ಲಿ 40 ರೂಪಾಯಿ ಇಟ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಅದರಿಂದಲೇ 4ರಿಂದ 5 ಲಕ್ಷ ರೂಪಾಯಿ ಹಣ ಸಂಪಾದನೆ ಮಾಡಿ ಒಂದು ಮನೆ ಕಟ್ಟಿದ್ರೆ ಸಾಕು ಅಂದ್ಕೊಂಡಿರ್ತಾರೆ. ಆದರೆ ಆಗ ಗಣೇಶ್ ಅವ್ರಿಗೆ ವೀರಮಾದೇಗೌಡ್ರವರ ಪರಿಚಯ ಆಗುತ್ತೆ. ಅವರು ನೀನು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಸೇರ್ಕು ಅಂತ ಹೇಳ್ತಾರೆ. ಅದೇ ರೀತಿ ಅಲ್ಲಿ ಸೇರಲು ಫೀಸ್ ಎಷ್ಟು ಅಂತ ಕೇಳಿದಾಗ 4,500 ಅಂತ ಹೇಳ್ತಾರೆ. ಆಗ ಗಣೇಶ್ ಅವರು ನನ್ನ ಹತ್ರ ಅಷ್ಟೊಂದು ಹಣ ಇಲ್ವಲ್ಲ, ಫೀಸನ್ನು ಇನ್ಸ್ಟಾಲ್ಮೆಂಟ್ನಲ್ಲಿ ಕಟ್ಟಬಹುದಾ ಅಂತ ಕೇಳ್ತಾರೆ. ಇಲ್ಲ, ಎಲ್ಲ ಒಂದೇ ಸಲ ಕಟ್ಟಬೇಕು ಅಂತ ಹೇಳ್ತಾರೆ. ಆಗ ವೀರಮಾದೇಗೌಡರು ಗಣೇಶ್ ಅವ್ರಿಗೆ ಹಣದ ಸಹಾಯ ಮಾಡ್ತಾರೆ. ನಂತರ ಗಣೇಶ್ ಅವರು ಯದ್ವಾ ತದ್ವಾ, ಪಾಪ ಪಾಂಡು ಈ ರೀತಿ ಕಾಮಿಡಿ ಪಾತ್ರಗಳಲ್ಲಿ ನಟಿಸ್ತಾ ಬರ್ತಾರೆ. ಮೊದಲನೇದಾಗಿ ಗುಟ್ಟು ಅನ್ನೋ ಕಿರುಚಿತ್ರದಲ್ಲಿ ಗಣೇಶ್ ಅವರು ಆ್ಯಕ್ಟ್ ಮಾಡ್ತಾರೆ. ಈ ಚಿತ್ರ DD ಚಂದನ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಾಗ ಗಣೇಶ್ ಅವರು ಅಮ್ಮನಿಗೆ ಕಾಲ್ ಮಾಡಿ ನಾನು ನಟಿಸಿದ ಚಿತ್ರ ಚಂದನ ವಾಹಿನಿಯಲ್ಲಿ ಬರ್ತಿದೆ ಅಂತ ಹೇಳ್ತಾರೆ. ಆಗ ಅವರ ತಾಯಿಗೆ ನನ್ನ ಮಗ ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತಾನೆ ಅನ್ಸುತ್ತಂತೆ. ಗಣೇಶ್ ಆ್ಯಕ್ಟಿಂಗ್ಗೆ ಬರೋಕ್ ಮುಂಚೆ ಕೋಳಿ ಫಾರಂನಲ್ಲಿ ಶೂ ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಹಾಗೆ ಉದಯ ಟಿವಿಯಲ್ಲಿ ಪ್ರಸಾರವಾಗ್ತಿದ್ದ ಕಾಮಿಡಿ ಟೈಮ್ ಶೋನ ನಡೆಸ್ಕೊಡೋದಕ್ಕೆ ಮೊದಲು ರವಿಶಂಕರ್ ಅವರಿಗೆ ಆಫರ್ ಬರುತ್ತೆ. ಆದರೆ ರವಿಶಂಕರ್ ಅವರು ಬೇರೆ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದ ಕಾರಣ ಈ ಅವಕಾಶ ಗಣೇಶ್ ಅವ್ರಿಗೆ ಬರುತ್ತೆ.
ನಂತರ ಆ ಕಾಮಿಡಿ ಟೈಮ್ ಶೋ ತುಂಬ ಫೇಮಸ್ ಆಗುತ್ತೆ. ಜನ ಗಣೇಶ್ ಅವ್ರನ್ನ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಆ ಶೋನ ನಡೆಸ್ಕೊಡೋದಕ್ಕೆ ಗಣೇಶ್ ಅವ್ರಿಗೆ ಪ್ರತಿ ಎಪಿಸೋಡ್ಗೆ 1250 ರೂಪಾಯಿಗಳನ್ನು ಕೊಡ್ತಾ ಇದ್ರು. ಹೀಗೆ ಒಂದ್ಸಲ ಗಣೇಶ್ ಅವರು ಮಂಗಳೂರಿನ ವುಡ್ಲ್ಯಾಂಡ್ ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಜಗದೀಶ್ ಅವರು ಪರಿಚಯ ಆಗಿ ಅವರಿಬ್ಬರು ಊಟ ಮಾಡ್ತಾ ಇರಬೇಕಾದ್ರೆ, ನೀವ್ಯಾಕೆ ಹೀರೋ ಆಗಬಾರ್ದು, ನಿಮ್ಮ ಚಿತ್ರಕ್ಕೆ ನಾನು ದುಡ್ಡು ಹಾಕ್ತೀನಿ ಅಂತ ಜಗದೀಶ್ ಅವರು ಹೇಳಿದ್ರಂತೆ. ಇದರಿಂದ ಗಣೇಶ್ ಅವರು ಚೆಲ್ಲಾಟ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ಪಾತ್ರ ಮಾಡ್ತಾರೆ. ಈ ಸಿನಿಮಾ ತುಂಬ ಚೆನ್ನಾಗಿ ಓಡುತ್ತೆ. ಯಾವಾಗ ಚೆಲ್ಲಾಟ ಸಿನಿಮಾ ಹಿಟ್ಟಾಗಿ ಅದರಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿರೋದು ಗಣೇಶ್ ಅವರು ಅಂತ ಗೊತ್ತಾಗುತ್ತೋ ಆಗ ಕೆಲವೊಂದಷ್ಟು ಜನ ಚೆಲ್ಲಾಟ ಸಿನಿಮಾದ ನಿರ್ದೇಶಕರಿಗೆ ಹಾಗೂ ನಿರ್ಮಾಪಕರಿಗೆ, ಯಾಕ್ರಿ ಕಾಮಿಡಿ ಟೈಮ್ನವ್ರನ್ನೆಲ್ಲ ಹೀರೋ ಮಾಡ್ತೀರಾ, ಇವ್ರುಗಳು ಹೀರೋ ಆದರೆ ಈ ಸಿನಿಮಾನ ಯಾರು ನೋಡ್ತಾರೆ ಅಂತ ಗಣೇಶ್ ಅವರ ಎದುರಲ್ಲೇ ಬೈಯೋದಕ್ಕೆ ಶುರು ಮಾಡ್ತಾರೆ. ಇಷ್ಟು ಅವಮಾನ ಮಾಡಿದ್ರು ಗಣೇಶ್ ಅವರು ಸುಮ್ಮನೆ ಇದ್ದರು. ಆಮೇಲೆ ಯೋಗರಾಜ್ ಭಟ್ ಅವರು ಮುಂಗಾರು ಮಳೆ ಸಿನಿಮಾ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾದಾಗ ಗಣೇಶ್ ಅವರು ಯೋಗರಾಜ್ ಭಟ್ ಅವ್ರಿಗೆ ಕರೆ ಮಾಡ್ತಾರೆ. ಯಾಕಂದರೆ ಯೋಗರಾಜ್ ಭಟ್ ಅವರು ಮುಂಚೆನೇ ಗಣೇಶ್ ಅವ್ರಿಗೆ ಪರಿಚಯ ಇದ್ದರು. ಕಾಲ್ ಮಾಡಿಬಿಟ್ಟು ಮುಂಗಾರು ಮಳೆ ಸಿನಿಮಾದಲ್ಲಿ ನಾನು ಹೀರೋ ಆಗಿ ಆ್ಯಕ್ಟ್ ಮಾಡಲಾ ಅಂತ ಕೇಳ್ತಾರೆ. ಯೋಗರಾಜ್ ಭಟ್ ಅವರು ಈ ಸಿನಿಮಾಗೆ ನೀನೇ ಸರಿ ಅಂತ ಹೇಳಿದ್ರಂತೆ. ನಂತರ ಮುಂಗಾರು ಮಳೆ ಶೂಟಿಂಗ್ ಎಲ್ಲ ಮುಗಿದು ಥಿಯೇಟರ್ಗಳಲ್ಲಿ ರಿಲೀಸ್ ಆಗುತ್ತೆ. ರಿಲೀಸ್ ಆಗಿದ್ದೇ ತಡ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಈ ಸಿನಿಮಾ ಥಿಯೇಟರ್ನಲ್ಲಿ ಓಡ್ತಾ ಇರಬೇಕಾದ್ರೆ ಬೇರೆ ಯಾವುದಾದ್ರು ಸಿನಿಮಾ ರಿಲೀಸ್ ಆದರೆ ಮುಂಗಾರು ಮಳೆ ಸಿನಿಮಾದ ಮುಂದೆ ಈ ಸಿನಿಮಾ ಫ್ಲಾಪ್ ಆಗುತ್ತೆ ಅನ್ನುವಷ್ಟರ ಮಟ್ಟಿಗೆ ಈ ಸಿನಿಮಾ ಸದ್ದು ಮಾಡಿತ್ತು. ಇವನು ಹೈಟ್ ಇಲ್ಲ, ಇವನ ಸಿನಿಮಾನ ಯಾರು ನೋಡ್ತಾರೆ ಅಂತ ಹೇಳಿದವ್ರಿಗೆ ಗಣೇಶ್ ಅಂದರೆ ಯಾರು ಅಂತ ತಿಳ್ಕೊಳ್ಳೋ ಥರ ಮಾಡಿತ್ತು. ಈ ಸಿನಿಮಾ ಆದಮೇಲೆ ಗಣೇಶ್ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಒಂದರ ನಂತರ ಒಂದು ಸಿನಿಮಾ ಮಾಡ್ತಾ ಹಿಟ್ ಸಿನಿಮಾಗಳನ್ನು ಕೊಡ್ತಾ ಗೋಲ್ಡನ್ ಸ್ಟಾರ್ ಅಂತ ಹೆಸರು ಪಡ್ಕೊಂಡ್ರು. ಇದರ ಮಧ್ಯೆ ಗಣೇಶ್ ಅವರ ಬಗ್ಗೆ ಒಂದು ಸುದ್ದಿ ಹರಿದಾಡುತ್ತೆ. ಗಣೇಶ್ ಅವ್ರಿಗೆ ಶಿಲ್ಪಾ ಅವರನ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲದೇ ಇದ್ರೂ ಕೂಡ ರವಿ ಪೂಜಾರಿ ಅವರಿಗೆ ಹಣ ಕೊಟ್ಟು ಬೆದರಿಕೆ ಹಾಕಿಸಿ ಬಲವಂತವಾಗಿ ಮದುವೆ ಮಾಡಿದ್ರು ಅನ್ನೋ ಚರ್ಚೆಗಳು ಶುರುವಾಗುತ್ತೆ. ಆದರೆ ಇದೆಲ್ಲ ಸುಳ್ಳು ಸುದ್ದಿಗಳು. ಯಾಕಂದರೆ ಗಣೇಶ್ ಅವರು ಕಾಮಿಡಿ ಟೈಮ್ ಶೋನ ನಡೆಸ್ಕೊಡ್ಬೇಕಾದ್ರೆ ಶಿಲ್ಪಾ ಅವರ ಪರಿಚಯ ಆಗಿತ್ತು. ಶಿಲ್ಪಾ ಅವರು ಗಣೇಶ್ ಅವರ ಶೂಟಿಂಗ್ಗಳಿಗೆ ಹೋಗ್ತಾ ಇದ್ರು. ಹಾಗೆಯೇ ಗಣೇಶ್ ಅವರೇ ಮೊದಲು "Hi, this is Comedy Time Ganesh" ಅಂತ ಶಿಲ್ಪಾ ಅವ್ರಿಗೆ ಮೆಸೇಜ್ ಮಾಡಿ ಪ್ರಪೋಸ್ ಮಾಡಿದ್ರಂತೆ. ನಂತರ ಇಬ್ಬರು ಇಷ್ಟಪಟ್ಟು ಗಣೇಶ್ ಅವರೇ ಶಿಲ್ಪಾ ಅವರ ಫ್ಯಾಮಿಲಿಯವರನ್ನ ಒಪ್ಪಿಸ್ಬಿಟ್ಟು ಮದುವೆ ಆಗಿದ್ರಂತೆ. ಹೀಗಿರುವಾಗ ಹೇಗೆ ಗಣೇಶ್ ಅವರು ಬಲವಂತವಾಗಿ ಶಿಲ್ಪಾ ಅವರನ್ನ ಮದುವೆ ಆಗೋದಕ್ಕೆ ಸಾಧ್ಯ? ಹಾಗಾದರೆ ಜನರಿಗೆ ಗಣೇಶ್ ಅವರ ಮದುವೆ ಬಗ್ಗೆ ಈ ರೀತಿ ಒಂದು ಸಂಶಯ ಬರೋದಕ್ಕೆ ಕಾರಣ ಏನು ಅಂದರೆ, ಗಣೇಶ್ ಅವರು ಯಾರಿಗೂ ಹೇಳ್ದೆ ಕೇಳದೆ ರಾತ್ರೋರಾತ್ರಿ ಶಿಲ್ಪಾ ಅವರನ್ನ ಮದುವೆ ಆಗಿತ್ತು. ಎಲ್ರಿಗೂ ಡೌಟ್ ಬರೋ ಹಾಗೆ ಮಾಡ್ತು. ವಿಷಯ ಏನಂದರೆ, ಗಣೇಶ್ ಹಾಗೂ ಶಿಲ್ಪಾ ಅವರು ತಮ್ಮ ಮದುವೆನ ಚಿಕ್ಕದಾಗಿ ಸಿಂಪಲಾಗಿ ಮಾಡ್ಕೋಬೇಕು, ರಿಸೆಪ್ಷನನ್ನು ಗ್ರ್ಯಾಂಡಾಗಿ ಮಾಡ್ಕೋಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡಿದರು. ಅದೇ ರೀತಿ ಮದುವೆಗೆ ಫ್ಯಾಮಿಲಿನ ಮತ್ತು ಹತ್ತಿರದ ಫ್ರೆಂಡ್ಸ್ಗಳನ್ನ ಮಾತ್ರ ಕರೆದು ಸಿಂಪಲಾಗಿ ಮದುವೆ ಆದರು. ರಿಸೆಪ್ಷನ್ಗೆ ಎಲ್ಲರನ್ನ ಕರೆದು ಗ್ರ್ಯಾಂಡಾಗಿ ಮಾಡ್ಕೊಂಡಿದ್ರು. ಇವತ್ತಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. Thanks for watching.